ಎಸ್ ನನಗೆ ಎಸ್ ಐ ಟಿ ಕಚೇರಿ ಮೆಟ್ಲ ಹತ್ತಿದ ಕುಳ್ಳ ಎದೆ ಡವ ಡವ ಡವ್ ಶುರು ಆಯ್ತು ಒಳಗಡೆ ಹೋದ ತಕ್ಷಣನೇ ಜಗತ್ತಿನ ಭೂಪಟ ತೋರಿಸಿ ಎಷ್ಟು ಮುಸ್ಲಿಮ್ ರಾಷ್ಟ್ರಗಳಿದೆ ಜಗತ್ತಿನಲ್ಲಿ ಅಂತ ಕೇಳಿದರು ಒಂದು ನಂಬರ್ ಕೊಟ್ಟೆ ಆಮೇಲೆ ಮತ್ತೆ ಭೂಪಟ ತೋರಿಸಿ ಎಷ್ಟು ಕ್ರಿಶ್ಚಿಯನ್ ರಾಷ್ಟ್ರಗಳಿದೆ ಅಂತ ತೋರಿಸಿದರು ಕೇಳಿದರು ಆಮೇಲೆ ಯಾವ್ಯಾವ ಮೌಲ್ವಿ ಯಾವ್ಯಾವ ಶೇಖ್ ಯಾವ್ಯಾವ ಪಾದ್ರಿ ದೇವಸ್ಥಾನವನ್ನು ಹಾಳು ಮಾಡೋದಕ್ಕೆ ಎಷ್ಟೆಷ್ಟು ದುಡ್ಡು ಕೊಟ್ಟರು ಅಂತ ಕೇಳಿದರು ಅದನ್ನು ಪೂರ್ತಿಯಾಗಿ ನಾನು ಹೇಳಿದೆ ದಾಖಲೆ ಕೊಟ್ಟರು ಸರ್ ನಿಮಗೆ ಯಾವುದು ಅದಕ್ಕೆ ಕೇಳಿದ್ರು ಅದು ಎಕ್ಸೆಲ್ ಶೀಟ್ ಅಲ್ಲಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ಆಮೇಲೆ ಬುರುಡೆರುಡೆ ಯಾವ ಶೋರೂಮ್ ಇದ್ರೆ ತಂದಿದ್ದೀರಿ ಅಂತ ಕೇಳಿದ್ರು ಯಾವ ಕಾರ್ಪೆಂಟರ್ ಪೇಂಟ್ ಹಚ್ಚಿದ್ದ ಅಂತ ಕೇಳಿದ ಯಾವ ಕಾರ್ಪೆಂಟರ್ ಪೇಂಟ್ ಹಚ್ಚಿದ್ದ ಆ ಪೇಂಟ್ರದ್ದು ವಿಸಿಟಿಂಗ್ ಕಾರ್ಡ್ ಕೂಡ ಕೊಟ್ಟ ಬಂದಿದೆ ಇಷ್ಟೇ ಅಲ್ಲ ಅಲ್ಲ ಇಷ್ಟೇ ಅಲ್ಲ ಕಳೆದ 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 ಎರಡು ತಿಂಗಳಿನಿಂದ ಕಳೆದ ಎರಡು ತಿಂಗಳಿನಿಂದ ನಿಜವಾದ ಘಟನೆಗಳು ಏನು ನಡೆದಿದೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಬಗ್ಗೆ ನಮಗೆ ಪ್ರೀತಿ ಇದೆ ಎರಡು ತಿಂಗಳಿಂದ ನಾನು ನೋಡ್ತಾ ಇದ್ದೀನಿ ಮಳೆ ಇರಲಿ ಪಿಸಿಲ್ ಇರಲಿ ಎಲ್ಲ ಕಡೆ ನೀವು ಓಡಾಡಿ ವರದಿ ಮಾಡ್ತಾಯಿದ್ದೀರಿ ವಾಸ್ತವ ವರದಿಯನ್ನು ಮಾಡಿ ನಮ್ಮ ಮೇಲೆ ಏನಾದರೂ ಕಾನ್ಸ್ಪೆರೆಸಿ ಇತ್ತಂತ ಹೇಳಿದರೆ ಈಗ ಹೇಳಿದ್ನಲ್ಲ ನೀವು ಅದೇ ಅದೇ ಬೇಕು ತಾನೆ ದೇವಸ್ಥಾನ ಹಾಳು ಮಾಡೋದು ದುಡ್ಡು ತಗೊಂಡ್ರು ಮುಸ್ಲಿಂ ರಾಷ್ಟ್ರದಿಂದ ದುಡ್ಡು ಬಂತು ಗುರುಣೆ ಯಾವನ್ನ ಕೊಟ್ಟನಂತೆ ಯಾವುದೂ ಕೂಡ ಬುರುಡೆ ಆಗಲಿ ಏನೇ ಆಗಲಿ ಪ್ರತಿಯೊಂದಕ್ಕೂ ಕೂಡ ಕ್ಲಾರಿಫಿಕೇಷನ್ ಕೊಟ್ಟು ಬಂದಿದ್ದೀನಿ ಪ್ರತಿಯೊಂದಕ್ಕೂ ಕೂಡ ಕ್ಲಾರಿಫಿಕೇಷನ್ ಕೊಟ್ಟಿದ್ದೀವಿ ನಾವು ಆ ನಂತರ ಯಾವುದೇ ಒಬ್ಬ ವ್ಯಕ್ತಿ ಇವತ್ತಿನ ಕಾಲದಲ್ಲಿ ಮೊಬೈಲ್ ಇದ್ದಂಥ ಸಂದರ್ಭದಲ್ಲಿ ಸುಳ್ಳು ಹೇಳೋಕ್ಕಾಗಲ್ಲ ನಾನು ಅಲ್ಲಿದ್ದೆ ಯಾರೋ ಇದ್ದರು ಹೇಳೋಕ್ಕಾಗಲ್ಲ ಸೊ ಅದು ಏನೇ ಇದ್ದರೂ ಕೂಡ ನಾವು ಹೇಳಿದ್ದೀವಿ ಮತ್ತು ಎಸ್ ಐ ಟಿನೂ ಕೂಡ ತುಂಬ ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೆ ಎಸ್ ಐ ಟಿನ ಫೇರಾಗಿ ಮಾಡ್ತಾ ಇದ್ದಾರೆ ಸೈಂಟಿಫಿಕಾಗಿ ಮಾಡ್ತಾ ಇದ್ದಾರೆ ದಯವಿಟ್ಟು ಅದನ್ನು ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡಿ ಎಲ್ಲರಿಗೂ ಕೇಳ್ತಾ ಇದ್ದೇನೆ ಇಲ್ಲಿ ಡಿಸ್ಕಷನ್ ಆಗಿದ್ದು ಕೂಡ ನಿಜವಾದ ಏನೇನು ಇದನ್ನು ನಡೀತಾ ಇದೆ ತನಿಖೆಯನ್ನು ನಡೀತಾ ಇದೆ ಅದರ ಬಗ್ಗೆ ನನ್ನ ಹತ್ತಿರ ಇರುವಂಥದ್ದು ಇವತ್ತು ಯಾರು ಕೂಡ ನನಗೆ ಬ ಅಂದರೆ ಏನೋ ಏನೋ ಒಂದು ಕ್ರೈಮ್ ಮಾಡಿದ್ದೀನಿ ಅಂತ ಕರೆಸಿಲ್ಲ ಐ ಹ್ಯಾಡ್ ರಿಕ್ವೆಸ್ಟೆಡ್ ನಮ್ಮ ಹತ್ತಿರ ಇರುವಂಥ ಮಾಹಿತಿ ಏನಿದೆ ನಿಮಗೆ ನಾನು ಒಪ್ಪಿಸೋದಕ್ಕೆ ತಯಾರಿದ್ದೇನೆ ಅಂತ ಒಂದು ಲೆಟರ್ ಬರಬೇಕು ಸೊ ದೇ ಹಾವ್ ಅನೆ ತಕ್ಷಣವೇ ಸ್ಪಾನ್ಸಿದ್ದಾರೆ ನಮ್ಮನ್ನ ಕರೆದಿದ್ದಾರೆ ನನ್ನ ಹತ್ರ ಏನು ಮಾಹಿತಿ ಇದೆ ಅದು ಶೇರ್ ಮಾಡಿದ್ದೀನಿ ಯಾರು ವಿಚಾರಣೆ ಮಾಡಿದ್ರು ತನಿಖೆ ಅಧಿಕಾರಿಗಳು ಅದು ಅದರ ಬೇಡ ಯಾರು ಮಾಡಿದ್ರು ಅಂತ ಅಂದ್ರೆ ಯಾವ ತರ ದಾಖಲೆಗಳು ಕೊಟ್ಟಿದ್ದೀರಿ ಸರ್ ನೀವು ಇಲ್ಲ ತೋರ್ಸಿದ್ದೀನಿ ತೋರ್ಸಿ ಅಲ್ಲ ಸರ್ ಒಂದ್ ತರಿ ಇಲ್ಲ ನೀವು ಲೀಡಿಂಗ್ ಕ್ವೆಶ್ಚನ್ ಮಾಡಬೇಡಿ ಅಲ್ಲಿ ಯಾವ ತರ ದಾಖಲೆ ಕೊಟ್ಟಿದ್ದೀರಾ ಏನು ದಾಖಲೆ ಕೊಟ್ಟಿದ್ದೀರಾ ಅಂತ ಇಲ್ಲಿ ನಡೀತಕ್ಕಂತಹ ಏನೇನು ಹಿಂದೆ ನಡೆದಿದೆ ಈಗ ಇವರು ಹೇಳ್ತಾ ಇದ್ದಾರೆ ಅದು ನಮ್ಮ ಕಡೆನೂ ಇದೆ ಇವತ್ತು ಸಾಯಂಕಾಲ ನಿಮ್ಗೆ ಸಾಫ್ಟ್ ಕಾಪಿನೂ ಕೂಡ ಕೊಡ್ತೀವಿ ಇಲ್ಲಿ ಪಂಚಾಯಿತಿಯಲ್ಲಿ ಏನೇನು ಯಾವ್ಯಾವ ರೀತಿಯಾಗಿ ಹಗರಣಗಳು ನಡೀತಿದೆ ಹಗರಣ ಅಂದರೆ ಅದು ಡೆವಲಪ್ಮೆಂಟ್ ಅಲ್ಲ ಹೆಣಗಳನ್ನು ಹೂತು ಹಾಕುವಲ್ಲಿ ಯಾವ ರೀತಿ ಅಕ್ರಮಗಳು ನಡೀತಾ ಇದೆ ವಿತ್ ಒನ್ ಬೈ ಒನ್ ಡಾಕ್ಯುಮೆಂಟ್ ಒಂದೊಂದು ಪೇಜ್ ಒಂದೊಂದು ಪುಟ ಸಹಿ ಹ್ಯಾಂಗೆ ಫೋರ್ಜರಿ ಮಾಡಿದ್ದಾರೆ ಫೋರ್ಜರಿ ಮಾಡಿದ್ದಾರೆ ಹೆಣ ಹೂತವನ ಹಾಕಿದವನು ಯಾರೋ ಆನ್ ರೆಕಾರ್ಡ್ ತೋರಿಸ್ದವ್ರು ಯಾರೋ ಆ ವ್ಯಕ್ತಿಯ ಸಹಿ ಮಾಡಿದವನು ಇನ್ಯಾರೋ ಆ ಥರ ಆಗಿದೆ ಅದನ್ನ ನಾವು ತೋರಿಸಿದ್ವಿ ಮೇ ಬಿ ಅವರು ಕೂಡ ನೋಡಿ ನಾವು ಇನ್ವೆಸ್ಟಿಗೇಷನ್ ಅಂತ ಹೇಳ್ತಾ ಇಲ್ಲ ನಮ್ಮ ಗಮನಕ್ಕೆ ಏನೇನು ಬಂದಿದೆ ಸಂಶಯಗಳು ಬಂದಿದೆ ಅದನ್ನ ಅಧಿಕಾರಿಗಳ ಗಮನಕ್ಕೆ ತಗೊಂಡು ಬಂದಿದ್ದೀವಿ ಈಗ ಈ ಮಾಸ್ಕ್ ಮ್ಯಾನ್ ಇಟ್ಕೊಂಡಿದ್ರಿ ನೀವು ಮಾಸ್ಕ್ ಮ್ಯಾನ್ ತಿಮರೋಡಿ ಪ್ರಶ್ನೆ ಅದ್ರ ಇಲ್ಲ ಇಲ್ಲ ಅದು ತಿಮರೋಡಿ ಅವ್ರ ಮನೆಯಲ್ಲಿ ಇದ್ದಿದ್ರಿ ಅಂತ ಅವರಿಗೆ ಸರಿ ಈಗ ಪಂಚಾಯತ್ ಡಾಕ್ಯುಮೆಂಟ್ ನಾನ್ ದಯವಿಟ್ಟು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ದಯವಿಟ್ಟು ಎಲ್ಲಾ ಪತ್ರಕರ್ತರಿಗೆ ಮಾಧ್ಯಮಗಳಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಕಾನ್ಸ್ಪಿರಸಿ ಥೇರಿ ಇದ್ರೆ ಸುಖ ಸುಮ್ನೆ ಯಾರ್ಯಾರು ಏನೇನೋ ಹೇಳಿದ್ರು ಅಂತ ಹೇಳಿ ಅದೊಂದು ನೆರೇಷನ್ ಬಿಲ್ಡಪ್ ಮಾಡಬೇಡಿ ಹಂಗ ನಾವೇನಾದ್ರೂ ತಪ್ಪು ಮಾಡಿದ್ರೆ ನಮ್ಮ ದೇವರದು ಮಂಜುನಾಥ ಅಂತ ಹೇಳಿದ್ರೆ ನನ್ನ ಸ್ವಾಮಿ ಅದು ನನ್ನ ಸ್ವಾಮಿಗೆ ನಾನೇನು ದ್ರೋಹ ಮಾಡೋಕ್ಕಾಗಲ್ಲ ಹಂಗೇನಾದರೂ ಮಾಡಿದ್ರೆ ಇಷ್ಟೊತ್ತಿಗೆ ಅರೆಸ್ಟ್ ಮಾಡಿ ಕಳಿಸ್ತಿದ್ರು ನನಗೆ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ಬಂದು ಉತ್ತರ ಕೊಟ್ಟು ಹೋಗಿದ್ದಾರೆ ಅರೆಸ್ಟ್ ಆಗ್ತಿದ್ವಿ ಇಷ್ಟೊತ್ತಿಗೆ ನಾವು ಆ ನಂತರ ಇನ್ನೊಂದು ಪ್ರಮುಖ ನಿನ್ನೆ ನಾವು ಎಲ್ಲರೂ ಸೇರಿ ತೀರ್ಮಾನ ಮಾಡಿದೀವಿ ನಮ್ಮ ಬಗ್ಗೆ ಹಿಂಗೆ ಸುಳ್ಳು ಅಪಪ್ರಚಾರ ಮಾಡಿ ಜೈಲಿಗೆ ಹಾಕೋದಾದರೆ ನಾವು ಆಂಟಿಸಿಪೇಟರಿ ಬೇಲ್ ತಗೊಳ್ಳೋದಿಲ್ಲ ಅಂತ ನಾವು ತೀರ್ಮಾನ ಮಾಡಿದೀವಿ ಮಹಾತ್ಮ ಗಾಂಧೀಜಿಯ ತತ್ವವನ್ನು ಅದನ್ನು ಸರಿ ಸುಳ್ಳು ಹೇಳಿ ನಮಗೆ ಜೈಲಿಗೆ ಹಾಕ್ತಾರ ನಾವು ಆಂಟಿಸಿಪೇಟ್ರಿ ತಗೊಳ್ಳಲ್ಲ ಜೈಲಿಗೆ ಹಾಕ್ತಾರ ಹಾಕ್ಲಿ ನೋಡಿ ಎಲ್ಲ ದಾಖಲೆಗಳು ಕೂಡ ಅವ್ರ ಹತ್ರ ಇರ್ತದೆ ಆಲ್ರೆಡಿ ವೆರಿಫೈ ಮಾಡಿರ್ತಾರೆ ಏನಾದರೂ ಸಂಚೆ ಆಗಿದ್ರೆ ಏನಾದರೂ ಸುಳ್ಳು ಹೇಳಿದ್ರೆ ಅವ್ರು ನಮ್ಮನ್ನು ಕರೆಯೋದಲ್ಲ ನಾವಾಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ಸರ್ ನಮ್ಮನ್ನು ಕರೆಯೋದು ನಾವು ಹೇಳಿದ್ವಿ ಇನ್ನೂ ಒಂದು ಹತ್ತು ಸಾರಿ ಕರೆದ್ರು ಕೂಡ ಬರ್ತೀವಿ ಅಂತ ಹೇಳಿ ಇಲ್ಲಿ ಅಕ್ರಮಗಳಾಗಿದ್ದು ನಿಜ ಸರ್ ಸಾಕಷ್ಟು ಜನ ಹೆಣ್ಮಕ್ಳು ಹತ್ತು ಹದಿನೈದು ಜನ ಹತ್ತು ಹದಿನೈದು ವರ್ಷದ ಹುಡುಗಿಯರು ಅವತ್ತಿಂದ ಅವತ್ತೇನೆ ದಫನ್ ಮಾಡ್ತಾರೆ ದಯವಿಟ್ಟು ಅದನ್ನ ಕನ್ಸಿಡರ್ ಮಾಡ್ರಿ ಇನ್ವೆಸ್ಟಿಗೇಷನ್ ಮತ್ತೆ ಈ ಮಾಧ್ಯಮದಲ್ಲಿ ಪ್ರಸಾರ ಮಾಡಬೇಕಾದ್ರೆ ನಮ್ಮ ಹತ್ರ ದಾಖಲೆಗಳಿದೆ ಪಂಚಾಯಿತಿ ಕೊಟ್ಟಂತ ಅಧಿಕೃತ ದಾಖಲೆಗಳಿದೆ ಅವತ್ತು ಡೆಡ್ ಬಾಡಿ ಬೀಳ್ತದೆ ಅವತ್ತೇ ದಫನ್ ಮಾಡ್ತಾರೆ ತ್ರೀ ನಾಟ್ ಟು ಮರ್ಡರ್ ಕೇಸ್ ಮಾಡ್ತಾರೆ ಅವತ್ತೇ ದಫನ್ ಮಾಡ್ತಾರೆ ಸೊ ಅವು ಎಲ್ಲವೂ ಕೂಡ ಚರ್ಚೆಯ ವಿಷಯ ಆಗಬೇಕು ಈಗ ಇನ್ನೊಂದ್ ಕಡೆ ಸುಜಾತ ಭಟ್ ಎನ್ಕ್ವರಿ ಆಗ್ತಿದೆ ಸುಜಾತ ಭಟ್ ಅವ್ರು ಮೊನ್ನೆ ಒಂದು ಚಾನಲ್ ಇಂಟರ್ವ್ಯೂ ಅಲ್ಲಿ ಹೇಳಿದರೆ ಗಿರೀಶ್ ಮಠಣ ಇವರೇ ನನ್ಗೆ ಹೇಳಿದ್ದು ಈ ರೀತಿಯಾಗಿ ಹೇಳು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಏನ್ ಹೇಳ್ತಾರೆ ಅದಾದ್ಮೇಲೆ ಮತ್ತೆ ರಿಪ್ಲೈ ಮತ್ತೆ ಹೇಳ್ತಾರೆ ಆ ರಿಲೇಟೆಡ್ ನಿಮ್ಮನ್ನ ಏನಾದ್ರು ಪ್ರಶ್ನೆ ಮಾಡಿದ್ರೆ ಇವತ್ತು ಅಂತ ಇಲ್ಲ ಇಲ್ಲ ಅದನ್ನ ನೋಡಿ ಏನಾದ್ರೂ ಕೂಡ ನಾವ್ ಒಬ್ಬ ಒಂದು ಎಸ್ ಐ ಟಿ ಆಗಿದೆ ಅಂತ ಹೇಳಿದ್ರೆ ಅದ್ರ ಮೇಲೆ ನಾವು ನಂಬಿಕೆ ಇಡಬೇಕು ಅವರು ಅದ್ರಿಫಿಕೆ ಮಟ್ಟಿರೋದ್ ನಿಜಾನ ಸುಳ್ಳ ನನಗೆ ಗೊತ್ತಿಲ್ಲ ಸರ್ ಈಗ ಚಿನ್ನ ಆರಂಭದಲ್ಲಿ ಹೇಳಿರುವ ಹೇಳಿಕೆಗಳು ಈಗ ಇನ್ವೆಸ್ಟಿಗೇಷನ್ ಅಲ್ಲಿ ಹೇಳ್ತಾ ಇರೋದು ಏನಾದ್ರು ಚೇಂಜಸ್ ಇದೆಯಾ ನೀವು ಮೊನ್ನೆ ಲೈವ್ ಬಂದಾಗ್ಲೂ ಅದನ್ನ ಮೆನ್ಶನ್ ಮಾಡಿದಿರಿ ಅಲ್ಲ ಅದಕ್ಕೆ ನೋಡಿ ಮುಂಚೆ ಒನ್ ಸಿಕ್ಸ್ಟಿ ಫೋರ್ ನಲ್ಲಿ ಏನ್ ಕೊಟ್ಟಿದ್ದ ಈಗ ಏನಾದ್ರು ಚೇಂಜಸ್ ಆಗಿದೆ ನನಗದ ಮಟ್ಟಿಗೆ ಯಾವುದೇ ಮೇಜರ್ ಚೇಂಜಸ್ ಆಗಿಲ್ಲ ನನಗದ ಮಟ್ಟಿಗೆ ಹೌದಾ ಅವೆಲ್ಲವೂ ಕೂಡ ಕೆಲವು ಅನೇಕ ಒಂದಿಷ್ಟು ಕಟ್ಟುಕತೆ ಕೂಡ ಅದರಲ್ಲಿ ಬರ್ತಾ ಇದೆ ಅದನ್ನ ಆ ಕಟ್ಟುಕತೆ ನೋಡಿ ನಾನು ಸ್ಟೇಟ್ಮೆಂಟ್ ಕೊಡಕ್ ಆಗಲ್ಲ ಈಗ ಅದ್ರಲ್ಲಿ ಹೇಳಿದ್ರೆ ಸುಳ್ಳು ಸಾಕ್ಷಿಗಳು ಸಂಗ್ರಹ ಮಾಡುವಂತದ್ದು ಅಥವಾ ಸೃಷ್ಟಿ ಮಾಡುವಂತ ಅಲ್ಲ ಸರ್ ಒಂದ್ ನಿಮಿಷ ಮತ್ತೊಂದು ಎಫ್ಐಆರ್ ಮಾಡಿದ ನಿಮ್ದು ಈಗ ನಿಮ್ಗೆ ಗೊತ್ತಿದೆ ಹೊಸ ಎಫ್ಐಆರ್ ಮಾಡಿದಾರ ಅಥವಾ ಹಳೆ ಎಫ್ಐಆರ್ ಏನಾದರೂ ಹೇಳಿದ್ರೆ ಹೊಸ ಎಫ್ಐಆರ್ ಅಂತ ಎರಡು ಕೂಡ ಆಗುತ್ತೆ ಸರ್ ಅದನ್ನ ಎಲ್ಲವನ್ನೂ ಕೂಡ ನೋಡಿ ಇನ್ವೆಸ್ಟಿಗೇಷನ್ ಜಾರಿಯಲ್ಲಿ ಐ ಟಿನೇ ಅದರದ್ದು ತೀರ್ಮಾನ ತಗೊಳ್ತದೆ ನಮಗೆ ಎಸ್ಐಟಿ ಮೇಲೆ ನಂಬಿಕೆ ಇದೆ ಎಲ್ಲರಿಗೂ ಒಂದೇ ಮಾತು ನಾನು ಹೇಳುದು ದಯವಿಟ್ಟು ಐ ಟಿಗೆ ಫ್ರೀ ಅಂಡ್ ಫೇರ್ ಆಗಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅವಕಾಶ ಮಾಸ್ಕ್ ಮ್ಯಾನ್ ನಮ್ ಜೊತೆ ಅಲ್ಲ ನಮ್ ಜೊತೆ ಅವ್ರು ಇರೋದಂತ ಲಾಸ್ಟ್ ಟೈಮ್ ನೀವೇ ಹೇಳಿದ್ರಿ ಅವ್ರ ಹಿಂದೆ ನಾವೇ ಹೌದು ಸೊ ನೀವು ಅವ್ರ ಪರವಾಗಿ ನೀವು ವಾದಾನು ಕೂಡ ಮಾಡ್ತಿದ್ರಿ ಪರವಾಗಿ ಮೀನ್ಸ್ ಅತ್ ಹೇಳ್ತಿರೋದು ನಿಜ ಹೌದು ಒಂದು ತನಿಖೆ ಆಗ್ಬೇಕು ಅಂತ ಈಗ ತನಿಖೆ ವೇಳೆ ಆತನ ಹೇಳ್ತಿರೋ ಸುಳ್ಳು ಅಂತ ಒಂದಷ್ಟು ಸೆಕ್ಷನ್ಸ್ ಆಡ್ ಮಾಡಿದಾರಲ್ಲ ಇದ್ರ ಬಗ್ಗೆ ಹೌದು ಅದಕ್ಕೆ ನಾನು ನಮ್ದು ಕೂಡ ಅದೇ ಪ್ರಶ್ನೆ ಇದೆ ಸಡನ್ ಆಗಿ ಅವನು ಚೇಂಜ್ ಮಾಡೋದಕ್ಕೆ ಅದ್ರ ಹಿಂದೆ ಯಾರಿದ್ದಾರೆ ಯಾರು ಸಂಚು ರೂಪಿಸಿದಾರೆ ಅಲ್ಲ ಅವನು ಪೊಲೀಸ್ ಕಸ್ಟಡಿಯಲ್ಲಿ ಇರುವಾಗ ಹೇಗೆ ಅವನು ಬೇರೆ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಿದ್ದಿಲ್ಲ ಅವನು ಈಗ ಮೂರ್ನಾಲ್ಕು ದಿನ ಆಯ್ತು ಪೊಲೀಸ್ ಕಸ್ಟಡಿಗೆ ಬಂದು ಇಲ್ಲ ಸರ್ ಅವನು ಮಹೇಶ್ ಶೆಟ್ಟಿ ಮನೆಯಿಂದ ಅವರವಾಗಿ ಬಂದಿರುವಂತದ್ದು ಪೊಲೀಸ್ ಕಸ್ಟಡಿಗೆ ಆಮೇಲೆ ಎಲ್ಲಿ ಹೋಗಿರ್ಬೋದು ನೀವು ಯಾರು ಅದಕ್ಕೆ ಅದನ್ನ ತನಿಖೆ ಆಗ್ಬೇಕಲ್ಲ ಸರ್ ನಾನು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅಲ್ಲ ಎಸ್ ಐ ಟಿ ಅವರಾಗ್ಲಿ ಅಥವಾ ಸಂಬಂಧಪಟ್ಟಂತ ಅಧಿಕಾರಿಗಳು ತನಿಖೆ ಮಾಡಬೇಕಾಗುತ್ತೆ ಯಾರು ನಮ್ಗ್ ಆ ತರ ಸಂಶಯ ಬರ್ತಾ ಇದೆ ಮಾಡಿರ್ಬೋದು ಅಂತ ಇಲ್ಲ ಸರ್ ನಾನು ಅಂತೆ ಕಂತೆ ಹೌದು ಬಹುದಕ್ಕೆ ಉತ್ತರ ಉತ್ತರಾ ಕೊಡೋದು ಸಂಶಯ ಬರ್ತಿರೋ ನಿಜವಾದ ಇಂತವ್ರು ಇರ್ಬೋದು ಅನ್ನೋದೊಂದ್ ಯೋಚನೆ ಇರಲ್ರಿ ನೀ ಪ್ರಸಾರ ಮಾಡ್ತೀರಾ ಏನ್ ಅಂತ ಹೇಳ್ತೀರಿ ಅದನ್ನ ಮಾತಾಡೋದಿಲ್ಲ ಸರ್ ಈಗ ಚಿನ್ನಯ ಕುಟುಂಬ ಸರ್ ಹೇಳೋದು ನೀವೆಲ್ಲಾ ಅವ್ನಿಗೆ ಹಣ ಕೊಟ್ಟು ಆ ತರ ಹೇಳಿಕೆನ ಕೊಡ್ಸಿದೀರಿ ಅಂತ ಹೇಳಿ ಇದಕ್ಕೆ ಪ್ರಸಾರ ಹಣ ಕೊಟ್ಟು ಮಾಡಿದ್ದೆ ಅಂತ ಹೇಳಿದ್ರೆ ನೋಡಿ ಅದ್ ಎಲ್ಲಾದ್ರೂ ಒಂದ್ ಕಡೆ ರಿಫ್ಲೆಕ್ಟ್ ಆಗ್ಬೇಕಲ್ಲ ಅದು ರಿಫ್ಲೆಕ್ಟ್ ಆಗ್ಬೇಕಲ್ಲಾ ನಾನು ಕೂಡ ಪೂರ್ತಿಯಾಗಿ ನನ್ನ ಅಕೌಂಟ್ ಓಪನ್ ಎಲ್ಲಾನು ಕೂಡ ನಂದು ಓಪನ್ ಆಗಿನೇ ಇದೆ ನಂದಾಗ್ಲಿ ಇತ್ತು ಇನ್ಯಾರ್ದು ಆಗಲಿ ವಿಯಲ್ಲಿ ಬರ್ತಾ ಇದೆ ಎರಡು ಲಕ್ಷ ಅಂತ ಎರಡು ಸರ್ ಎರಡು ಲಕ್ಷ ಏನು ಎರಡು ಕೋಟಿ ಮುಂಚೆ ನಮ್ಮ ಮೇಲೆ ಮಾಡಿದ ಆರೋಪ ಏನು ಕೋಟ್ಯಾಂತರ ರೂಪಾಯಿ ಬಂತು ದುಬೈಯಿಂದ ಕ್ರಿಶ್ಚಿಯನ್ ದೇಶದಿಂದ ಬಂತು ಕೋಟ್ಯಾಂತರ ರೂಪಾಯಿ ಬಂತು ಹೇಳಿದ್ರೆ ಎರಡು ಲಕ್ಷ ರೂಪಾಯಿ ಏನು ಸರ್ ಅದ್ರ ಮುಂದೆ ಸೊ ದಯವಿಟ್ಟು ಅದನ್ನ ಇದು ಮಾಡಕ್ ಹೋಗಬೇಡಿ ಇಂತಲ್ಲಿ ಸಾಕಷ್ಟು ಜನ ಸತ್ತು ಹೋಗಿದ್ದಾರೆ ಅದರ ದಾಖಲೆಗಳು ಇದೆ ಆ ನಂತರ ಅದರಲ್ಲಿ ಅವ್ಯವಹಾರ ನಡೆದಿದೆ ಅವ್ಯವಹಾರ ಅಂತ ಹೇಳಿದ್ರೆ ಆ ಪೂರ್ಜರಿ ನಡೆದಿದೆ ತಾವು ಕೇಳಿದ್ರಲ್ಲ ಪೂರ್ಜರಿ ನಡೆದಿದೆ ಯಾರದೋ ಸೈ ಯಾರದೋ ಮಾಡಿ ಹಣವನ್ನು ಹೂತಾಕಿದ್ದಾರೆ ಅದರ ದಾಖಲೆಗಳನ್ನು ಕೂಡ ನಾನು ಇವತ್ತು ಒಂದಿಷ್ಟು ಹಂತದಲ್ಲಿ ಗಮನಕ್ಕೆ ಗಮನ ಬಿಜೆಪಿ ಆರೋಪ ಮಾಡ್ತಿರೋದು ನೀವೆಲ್ಲ ಸೇರಿ ಧರ್ಮಸ್ಥಳವನ್ನು ಹೊರಟಿದ್ದೀರಿ ಅಂತ ಹೇಳಿ ಏನು ಈ ಸತ್ತಂತಹ ಆ ಹೆಣ್ಮಕ್ಳಿದಾರಲ್ಲ ಮೋಸ್ಟ್ಲಿ ಆ ಬಿಜೆಪಿ ಅಂದ್ರೆ ಆ ಬಿಜೆಪಿ ನಾಯಕರ ಕ್ಷೇತ್ರದವರೇ ಒಂದು ಓಟರ್ಸ್ ಇರ್ತಾರೆ ಅದಕ್ಕೆ ಅವ್ರು ಅವ್ರ ಉತ್ತರ ಕೊಡಬೇಕು ಅವ್ರು ಮಾಡೋ ಕೆಲಸ ನಾವು ಮಾಡ್ತಾ ಇದೀವಿ ಧರ್ಮಸ್ಥಳ ಕ್ಷೇತ್ರ ನಮ್ದು ನಾವು ಕ್ಷೇತ್ರದ ಬಗ್ಗೆ ಇಲ್ಲಿ ಇನ್ನೂವರೆಗೂ ಕೂಡ ಮಾತಾಡಿಲ್ಲ ನಮ್ಮ ದೇವರು ಅಳ ಹೇಳಿದ್ನಲ್ಲ ಮಂಜುನಾಥ ಸ್ವಾಮಿ ನನ್ನ ಸ್ವಾಮಿ ಅವನು ಇಲ್ಲಿ ಹದಿನೈದು ವರ್ಷದ ಒಂದು ಹುಡುಗಿ ಬೆಳಗ್ಗೆ ಸಾಯ್ತಾಳೆ ಆ ನಂತರ ಅಟ್ ದ ಸೇಮ್ ಟೈಮ್ ನಲವತ್ತು ವರ್ಷದ ಒಬ್ಬ ಪುರುಷನ ದೇಹ ಒಂದೇ ದಿನ ಒಂದೇ ಅರ್ಜಿಯಲ್ಲಿ ವಿಲೇವಾರಿ ಮಾಡ್ತಾರೆ ಅಂದರೆ ಅಪ್ಪ ಮಗಳ ತಾನೆ ಅಪ್ಪ ಮಗಳದು ಅಪ್ಪನದು ಅಸಹಜ ಸಾವು ಮಗಳದು ಕೊಲೆ ಯಾವ ತನಿಖೆನೂ ಆಗಲ್ಲ ಇದು ದೇವಸ್ಥಾನಕ್ಕೆ ಅಪಚಾರನ